ನಾನಿನಗೆ ನೀನೆನಗೆ ಜೇನಾಗುವ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ. ಸ್ನೇಹಿತರೆ, ನಿಮಗೆಲ್ಲರಿಗೂ ಈ ಅದ್ಭುತವಾದಂಥ ಸಾಲನ್ನು ಕೇಳಿದ ತಕ್ಷಣ ಹಾಗೂ ತಮ್ಮನೇಲಿ ನೋಡಿದ ತಕ್ಷಣವೇ ಗೊತ್ತಾಗಿರುತ್ತೆ, ನಾನಿವತ್ತು ನಮ್ಮ ಹೆಮ್ಮೆ, ನಮ್ಮ ಕನ್ನಡದ ಹೆಮ್ಮೆ ಆಗಿರ್ತಕ್ಕಂತಹ ರಾಷ್ಟ್ರಕವಿ ಶ್ರೀ ಕುವೆಂಪು ಅವರ ಜನ್ಮಸ್ಥಳವಾಗಿರ್ತಕ್ಕಂತಹ ಕುಪ್ಪಳ್ಳಿಯಲ್ಲಿದ್ದೀನಿ. ಕುಪ್ಪಳ್ಳಿ ಬಂದ್ಬಿಟ್ಟು ತೀರ್ಥಹಳ್ಳಿ ತಾಲೂಕಿನಲ್ಲಿ ಬರುತ್ತೆ ಹಾಗೂ ಶಿವಮೊಗ್ಗ ಡಿಸ್ಟಿಕ್ಕಿಗೆ ಸೇರುತ್ತೆ. ತೀರ್ಥಹಳ್ಳಿಯಿಂದ ಸುಮಾರು ಒಂದು 18 ಕಿಲೋಮೀಟರ್ ಆಗುತ್ತೆ. ಸೊ ಯಾರೆಲ್ಲ ಈ ಪ್ರಕೃತಿ ಪ್ರೇಮಿಗಳಿದ್ದೀರೋ ಅಥವಾ ಈ ಮಲೆನಾಡಿನ ಸೌಂದರ್ಯವನ್ನು ಸವಿಬೇಕು ಅಂತ ಯಾರೆಲ್ಲ ಕಾಯ್ತಾ ಇದ್ದೀರೋ ಅವರಿಗೆ ಈ ಒಂದು ಮಳೆಗಾಲ ಈ ಒಂದು ಪ್ರದೇಶಕ್ಕೆ ನೀವು ವಿಸಿಟ್ ಮಾಡಬೇಕು ಅಂದ್ಕೊಂಡ್ರೆ ಇದೊಂಥರ ಅದ್ಭುತವಾದಂಥ ಸಮಯ. ಯಾಕೆಂದರೆ ಈ ಸಮಯದಲ್ಲಿ ನೀವೆಲ್ಲರೂ ವಿಸಿಟ್ ಮಾಡಿದ್ದೀರಾ ಅಂದರೆ ಪ್ರಕೃತಿ ತುಂಬ ಹಚ್ಚ ಹಸಿರಿಂದ ಕೂಡಿರುತ್ತೆ ಹಾಗೂ ನೋಡೋದಕ್ಕೂ ವ್ಯೂ ಕೂಡ ತುಂಬ ಅದ್ಭುತವಾಗಿ ಮೂಡಿಬರುತ್ತೆ. ಸೊ ಹಾಗೂ ಇದು ಕುಪ್ಪಳ್ಳಿ ಅಂತೂ ಹೇಳಿ ಮಾಡಿಸಿದ ಜಾಗ ಅಂತ ಕೂಡ ಹೇಳ್ಬೋದು ನಾನು. ಯಾಕೆಂದರೆ ಅಕ್ಕಪಕ್ಕ ಒಳ್ಳೊಳ್ಳೆ ಟೂರಿಸ್ಟ್ ಪ್ಲೇಸ್ಗಳು ಇರೋದ್ರಿಂದ ನೀವು ಕುಪ್ಪಳ್ಳಿ ಕುವೆಂಪು ಕವಿಮನೆ ಜೊತೆಗೆ ಬೇರೆ ಒಂದು ಪ್ರದೇಶನೂ ಕೂಡ ಕವರ್ ಮಾಡ್ಬೋದು. ಸೊ ಈ ಒಂದು ಪ್ರದೇಶದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಬಿಡ್ತೀನಿ. ಕುವೆಂಪು ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ, ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಅವರು ನಮ್ಮ ಹೆಮ್ಮೆ, ನಮ್ಮ ಕನ್ನಡದ ಹೆಮ್ಮೆ, ರಾಷ್ಟ್ರಕವಿಯವರು, ವಿಶ್ವಮಾನವ ಸಂದೇಶವನ್ನು ಕೂಡ ಸಾರಿರ್ತಕ್ಕಂತಹವರು. ಮನುಜ ಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ, ಹೀಗೆ ತಮ್ಮ ಒಂದು ವಿಶ್ವಮಾನವ ಸಂದೇಶವನ್ನು ಜಗತ್ತಿಗೆ ಕೊಡುಗೆ ಕೊಟ್ಟಂಥವ್ರು. ಅವರು ಈಗ ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ಕವಿಗಳಾಗಿದ್ದರು. ಕೇವಲ ಕವಿಯಷ್ಟೇ ಅಲ್ಲದೆ ಉತ್ತಮ ಶಿಕ್ಷಕರು ಕೂಡ ಆಗಿದ್ದರು ಅವರು. ನಿಮಗೆಲ್ಲ ಗೊತ್ತೇ ಇದೆ, ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಡಾಕ್ಟ್ರೇಟ್ ಕೂಡ ಪದವಿ ಪಡೆದು ಅಲ್ಲೇ ಕುಲಪತಿಗಳಾಗಿ ಸೇವೆ ಸಲ್ಲಿಸಿ ಅಲ್ಲೇ ನಿವೃತ್ತಿಯನ್ನು ಕೂಡ ಹೊಂದಿದ್ರು ಅವರು. ಈ ಒಂದು ಕುಪ್ಪಳ್ಳಿ ಕವಿಶೈಲ ಕವಿ ಮನೆಗೆ ವಿಸಿಟ್ ಮಾಡಬೇಕು ಅಂದರೆ 20 ರೂಪಾಯಿ ಎಂಟ್ರಿ ಫೀಸ್ ಇರುತ್ತೆ. 20 ರೂಪಾಯಿ ಕೊಟ್ಟರೆ ಈ ಕವಿ ಮನೆ ಎಲ್ಲ ಒಳಗಡೆ ಹೋಗಿ ನೋಡ್ಕೊಂಬರ್ಬೋದು. ಇದು ಅವರು ಹುಟ್ಟಿದ್ದು ಇದೇ ಮನೆಯಲ್ಲಿ ಕುವೆಂಪು ಅವರು. ಇವರ ಪೂರ್ಣ ಹೆಸರು ಎಲ್ರಿಗೂ ಗೊತ್ತಿರುತ್ತೆ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತೇಳಿ. ಇವರ ಮನೆ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅವಕಾಶ ಇರಲ್ಲ, ಸೊ ಮಾಡಿಲ್ಲ. ಬಟ್ ಮನೆ ಒಳಗಡೆ ಅವರು ಉಪಯೋಗಿಸ್ತಕ್ಕಂಥ ಎಲ್ಲ ಒಂದು ಅವಾಗ ಏನು ಬಳಸ್ತಾ ಇದ್ರಲ್ಲ ಎಲ್ಲ ಥರದ ಹಳೆ ಕಾಲದ ಸಾಮಗ್ರಿಗಳು, ನೇಗಿಲಾಗಿರ್ಬೋದು, ಪಾತ್ರೆ, ಆಮೇಲೆ ಅದು ಕಲ್ಲಿನ ಒಂದು ವಸ್ತುಗಳು, ಆ ಥರದ್ದೆಲ್ಲ ಕೂಡ ಅಲ್ಲಿ ಸಿಗತ್ತೆ. ನೋಡ್ಬೋದು ಎಲ್ಲರೂ. ಒಂಥರ ಆಗಿನ ಕಾಲದಲ್ಲಿ ಅವ್ರು ಯಾವ ಥರ ಬಳಸ್ತಿದ್ರು ಅನ್ನೋದೆಲ್ಲ ಕೊಟ್ಟಿದ್ದಾರೆ. ಸೊ ಈ ಕುವೆಂಪು ಅವರು ಹುಟ್ಟಿದ್ದೆಲ್ಲ ತೀರ್ಥಹಳ್ಳಿಲೇ. ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಇಲ್ಲೇ ತೀರ್ಥಹಳ್ಳಿಯಲ್ಲೇ ಮುಗಿಸಿದ್ದವರು. ಆಮೇಲೆ ಅವರ ಪ್ರೌಢ ವಿದ್ಯಾಭ್ಯಾಸಕ್ಕಾಗಿ ಮೈಸೂರಿಗೆ ಹೋಗ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ MA ಪದವಿ ಪಡೆದು ಅಧ್ಯಾಪಕರಾಗಿ ಅಲ್ಲೇ ವೃತ್ತಿಯನ್ನು ಕೂಡ ಪ್ರಾರಂಭಿಸ್ತಾರೆ.
ಅವರು ಫಸ್ಟು ತಮ್ಮ ಅಧ್ಯಾಪಕ ವೃತ್ತಿಯನ್ನು ಸ್ಟಾರ್ಟ್ ಮಾಡಿದ್ದು ಮಹಾರಾಜ ಕಾಲೇಜಿನಲ್ಲಿ. ನಂತರ ಮೈಸೂರಿನ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಸೇವೆ ಸಲ್ಲಿಸಿ ಅಲ್ಲೇ ನಿವೃತ್ತಿಯನ್ನು ಹೊಡೆದು ತಮ್ಮ ಅಂತಿಮ ದಿನಗಳನ್ನು ಅವರು ಮೈಸೂರಿನಲ್ಲಿ ಕಳೀತಾರೆ. ಕೊನೆಗೆ ಅಲ್ಲೇ ನಿಧನರಾಗ್ತಾರೆ. ಅವರ ಪಾರ್ಥಿವ ಶರೀರವನ್ನು ಅವರ ಜನ್ಮಸ್ಥಳಕ್ಕೆ ತಂದು, ಅಂದರೆ ಈ ಕುಪ್ಪಳ್ಳಿಗೆ ತಂದು, ಹೀಗೆ ನಾವು ಹೋಗ್ತಾ ಇದ್ದೀವಲ್ಲ ಇದೇ ಮಾರ್ಗದಲ್ಲಿ ಹೋದರೆ ಅಲ್ಲಿ ಅವ್ರಿಗೆ ಇಷ್ಟವಾದಂಥ ಪ್ರದೇಶ ಅದು. ಅಲ್ಲಿ ಅವರು ದಿನನಿತ್ಯ ಧ್ಯಾನ ಮಾಡ್ತಿದ್ರು. ಮತ್ತು ಅವರು ಬುಕ್ಸ್ ಎಲ್ಲ ಓದಬೇಕಾದ್ರೆ, ಬರೀಬೇಕಾದ್ರೆ ಈ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಕೂತ್ಕೊಂಡು ಅವರು ತಮ್ಮ ಅತ್ಯುತ್ತಮ ಸಮಯವನ್ನು ಇಲ್ಲಿ ಕಳೀತಾ ಇದ್ರು. ಅದಾದ ಕಾರಣ ಅವ್ರಿಗೆ ಇಷ್ಟ ಅಂತೇಳಿ ಇಲ್ಲೇ ಅವರ ಅಂತ್ಯಕ್ರಿಯೆಯನ್ನು ನಡೆಸಿ ಅದಕ್ಕೆ ಕವಿಶೈಲ ಅಂತ ಹೆಸರಿಟ್ಟಿದ್ದಾರೆ. ಸೊ ಈಗ ನಾವು ಇದೇ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೋದು, ವೆಹಿಕಲ್ ಹೋಗೋದಕ್ಕೆ ಇನ್ನೊಂದು ರೂಟ್ ಇದೆ. ಸೊ ಅಲ್ಲಿಂದ ಹೋದರೆ ಅವರ ಒಂದು ಅಂತ್ಯಕ್ರಿಯೆ ಆಗಿರ್ತಕ್ಕಂಥ ಸ್ಥಳ ನೋಡ್ಬೋದು. ಅದು ವ್ಯೂ ಮಾತ್ರ ತುಂಬ ಅದ್ಭುತವಾಗಿದೆ. ಪ್ರಶಾಂತವಾದ ವಾತಾವರಣ, ಸುತ್ತಲೂ ಎಲ್ಲೂ ಕೂಡ ಜನ ಏನು ಸೌಂಡೇ ಆಗಲ್ಲ. ಪ್ರಕೃತಿಯಲ್ಲಿ ಒಂದು ಒಳ್ಳೆ ಪ್ರಶಾಂತವಾದಂಥ ವಾತಾವರಣ ನಾವಲ್ಲಿ ನೋಡ್ಬೋದು. ಈ ನಮ್ಮ ಕುವೆಂಪು ಅವರು ಕಾವ್ಯ, ಮಹಾಕಾವ್ಯ, ಪ್ರಗಾದ, ಕಾದಂಬರಿ, ನಾಟಕ, ಸಣ್ಣ ಕತೆ, ಲಲಿತ ಪ್ರಬಂಧ, ವಿಮರ್ಶೆ, ಮಕ್ಕಳ ಸಾಹಿತ್ಯ, ಕಾವ್ಯಮೀಮಾಂಸೆ, ಅನುವಾದ, ಜೀವನ ಚರಿತ್ರೆ ಮತ್ತು ಆತ್ಮಕಥೆ, ಹೀಗೆ ಆ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿ ಸುಮಾರು ಒಂದು 76 ಕೃತಿಗಳನ್ನು ರಚಿಸಿದ್ದಾರೆ ಅಂತ ಹೇಳ್ಬೋದು. ಆ ಎಲ್ಲ ಕೃತಿಗಳು ಕುವೆಂಪು ಮನೆಯಲ್ಲಿ ಲಭ್ಯ ಇದೆ. ಹಾಗೂ ಅವರು ಒಂದು ಡಿಸ್ಕೌಂಟಲ್ಲಿ ಕೂಡ ಅದನ್ನು ಮಾರಾಟ ಮಾಡ್ತಿರ್ತಾರೆ. ಸೊ ಯಾರಿಗೆಲ್ಲ ಪುಸ್ತಕ ಓದೋ ಹವ್ಯಾಸ ಇದೆಯೋ ಅಥವಾ ಕುವೆಂಪು ಅವರ ಪುಸ್ತಕವನ್ನು ಓದಬೇಕು ಅಂತ ತುಂಬ ಇಂಟ್ರೆಸ್ಟಿಂಗಲ್ಲಿದ್ದವರು ಈ ಪ್ರದೇಶಕ್ಕೆ ಈ ಒಂದು ಕವಿ ಮನೆಗೆ ವಿಸಿಟ್ ಮಾಡಿದಾಗ ಇಲ್ಲೇ ಕೂಡ ಅವರು ಅದನ್ನು ಬುಕ್ಸ್ನು ಕೂಡ ಒಂದು ಡಿಸ್ಕೌಂಟ್ ರೇಟಲ್ಲಿ ಪರ್ಚೇಸ್ ಮಾಡ್ಬೋದು. ಆಮೇಲೆ ಕುವೆಂಪು ಅವರಿಗೆ ಕೇಂದ್ರ ಸರ್ಕಾರದಿಂದ ಪದ್ಮಭೂಷಣ, ಪದ್ಮವಿಭೂಷಣ, ರಾಜ್ಯ ಸರ್ಕಾರದಿಂದ ರಾಷ್ಟ್ರಕವಿ ಮತ್ತು ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಇವೆಲ್ಲ ಲಭಿಸಿದೆ. ಇವರಿಗೆ ಈಗ ನಾವೆಲ್ಲ ಒಂದು ಡಾಕ್ಟ್ರೇಟ್ ತೊಗೊಂಡಿರೋದು ನೋಡಿರ್ತೀವಿ, ಬಟ್ 9 ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ ನೀಡಿ ಇವರಿಗೆ ಗೌರವಿಸಿದೆ. ಅಂದರೆ ಇವರ ಒಂದು ಸಾಹಿತ್ಯ, ಇವರ ಒಂದು ನಾಲೆಡ್ಜ್, ಇವರ ಚಿಂತನೆ ಅಷ್ಟರ ಮಟ್ಟಿಗೆ ಇತ್ತು ಅಂತ ನಾವು ಇದರಿಂದನೇ ಗೊತ್ತಾಗುತ್ತೆ. ಆಮೇಲೆ ಇವರು ಬರೆದಿರೋಂಥ ಜಯ ಭಾರತ ಜನನಿ ತನುಜಾತೆ, ಆಮೇಲೆ ನೇಗಿಲ ಯೋಗಿ, ಈ ಎಲ್ಲ ಗೀತೆಗಳನ್ನು ನಮ್ಮ ರಾಜ್ಯ ಸರ್ಕಾರ ರಾಜ್ಯಗೀತೆ ಮತ್ತು ರೈತರ ಗೀತೆಯಾಗಿ ಅನುಸರಿಸಿದೆ. ಇದನ್ನು ಕೂಡ ನಾವೆಲ್ಲ ಸ್ಕೂಲು, ಶಾಲಾ ಕಾಲೇಜುಗಳಲ್ಲಿ ನೋಡ್ಬೋದು, ರಾಜ್ಯಗೀತೆ ಮತ್ತು ರಾಜ್ಯಗೀತೆಯಾಗಿ. ಹಾಗೆ ಇವರ ಒಂದು ವಿಶ್ವಮಾನವ ಗೀತೆಯಾಗಿ ಓ ನನ್ನ ಚೇತನ ಆಗುನಿ ಅನಿಕೇತನ ಅನ್ನುವಂಥ ಒಂದು ಅದ್ಭುತವಾದ ಸಾಲನ್ನು ಕೂಡ ನಾವು ನೋಡ್ಬೋದು. ಹಾಗೆ ಇವರ ಒಂದು ಜೀವನ, ಒಂದು ಇವರ ಒಂದು ವೈವಾಹಿಕ ಜೀವನ ಅಥವಾ ಪರ್ಸ್ನಲ್ ಜೀವನ ನೋಡೋದಾದರೆ ಇವರ ಶ್ರೀಮತಿಯವರು ಬಂದ್ಬಿಟ್ಟು ಹೇಮಾವತಿ ಅಂತೇಳಿ. ಇವರಿಗೆ 4 ಜನ ಮಕ್ಕಳಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಹಾಗೂ ಚೈತ್ರ, ಕೋಕಿಲೋದಯ ಚೈತ್ರ ಅಂಥೇಳಿ, ಇಂದುಕಲಾ, ತಾರಿಣಿ ಅಂಥೇಳಿ. ನಿಮಗೆ ಗೊತ್ತಿರ್ಬೋದು ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ಒಬ್ಬರು ಕವಿಗಳು, ಸಾಹಿತಿಗಳು. ಇಲ್ಲಿ ನೀವು ಕವಿಶೈಲಕ್ಕೆ ಅಥವಾ ಈ ಕುಪ್ಪಳ್ಳಿಗೆ ವಿಸಿಟ್ ಮಾಡಿದರೆ ಇಲ್ಲಿ ಕುವೆಂಪು ಅವ್ರದ್ದು ನೋಡೋದಕ್ಕೆ ಆಡಿಟೋರಿಯಂ ಹಾಲ್ ಇದಿದೆ, ಒಂದು ದೊಡ್ಡ ಸಭಾಭವನ ಕೂಡ ಇದೆ. ಅಲ್ಲಿ ಕುವೆಂಪು ಅವರ ಒಂದು ಫೋಟೋಗಳು, ಜೀವನ ಚರಿತ್ರೆದು, ಅವರು ಯಾವ್ಯಾವ ಪ್ರಶಸ್ತಿ ಬಂದಿದೆ, ಆಮೇಲೆ ಅವರು ಯಾವ್ಯಾವ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೆ, ದೇಶದ ಪ್ರಧಾನಮಂತ್ರಿಗಳ ಜೊತೆಗೆಲ್ಲ ಫೋಟೋ ತಗೊಂಡಿರೋದೆಲ್ಲ ಅಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಹಾಗೆ ಇವರು ಎಲ್ಲೋ ಒಂದು ಕಡೆ ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಅವರಿಗೆ ತುಂಬ ಒಂದು ಫೋಟೋ ತೆಗೆಯುವಂಥ ಕ್ರೇಜು, ಒಂದು ಪ್ಯಾಷನ್ ಇರುವಂಥ ವ್ಯಕ್ತಿಯವರು. ಅವರು ಅವರ ತಂದೆದು ಎಷ್ಟು ಸಾಧ್ಯವೋ ಅವರ ಒಂದು ಜೀವನದ, ಅಂದರೆ ಅವರ ತಂದೆನವ್ರು ಯಾವಾಗಿಂದ ನೋಡ್ತಿದ್ದಾರೆ, ಅವರ ಕೈಯಲ್ಲಿ ಯಾವಾಗ ಯಾವಾಗ ಕ್ಯಾಮ್ರಾ ಇದೆ ಅಂತ, ಆ ಎಲ್ಲ ಸಮಯದಲ್ಲೂ ಅವರ ತಂದೆಯ ಅದ್ಭುತವಾದ ಕ್ಷಣಗಳನ್ನು ಫೋಟೋ ತೆಗೆದು ಅಲ್ಲಿ ಕ್ಯಾಪ್ಚರ್ ಮಾಡಿ ಇಟ್ಟಿದ್ದಾರೆ. ಸೊ ಈ ಎಲ್ಲ ಅದ್ಭುತವನ್ನು ನೀವು ಕುಪ್ಪಳ್ಳಿಗೆ ಹೋದರೆ ನೋಡ್ಕೊಂಬರ್ಬೋದು. ಸೊ ನಾನೆಲ್ಲ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಈ ಒಂದು ಯಾರೆಲ್ಲ ಪ್ರಕೃತಿ ಪ್ರೇಮಿಗಳಿದ್ದೀರಾ ಅಥವಾ ಮಲೆನಾಡಿನ ಸೌಂದರ್ಯವನ್ನು ಸವಿಬೇಕು ಅಂತಿದ್ದೀರಾ, ಈ ಒಂದು ಸಮಯದಲ್ಲಿ ಈ ಒಂದು ಪ್ರದೇಶಕ್ಕೆ ವಿಸಿಟ್ ಮಾಡಿದರೆ ತಮ್ಮ ಸಮಯ ಅದ್ಭುತವಾಗಿ ಯುಟಿಲೈಸ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ನಿಮಗೂ ಕೂಡ ಮನಸ್ಸಿಗೆ ಒಳ್ಳೆ ಶಾಂತಿ, ನೆಮ್ಮದಿ ಎಲ್ಲ ದೊರಕುತ್ತೆ ಅಂತ ಹೇಳ್ಬೋದು. ಈಗ ನೀವು ನೋಡ್ತಿರಾಗೆ ಎಷ್ಟು ಅದ್ಭುತವಾಗಿದೆ ನೋಡಿ ಈ ವ್ಯೂ. ಸುತ್ತಮುತ್ತ ಇಲ್ಲೆಲ್ಲ ಮನೆಗಳೆಲ್ಲ ದೂರ ದೂರ ಇರುತ್ತೆ, ಹತ್ತತ್ರನೂ ಇರೋದಿಲ್ಲ. ಹಾಗೆ ಪ್ರಕೃತಿ ಸೌಂದರ್ಯನ ಸವ್ಕೊಂಡು ನಾವು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ತೀನಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಧನ್ಯವಾದಗಳು.